ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ PMEGP ಅರ್ಜಿ ಹಾಕೋದಕ್ಕೆ ಯಾವತ್ತಿಂದ ಕೊಡ್ತಾರೆ ಹಾಗೂ ಅದಕ್ಕೆ ಏನೇನು ಕಂಡೀಷನ್ಸ್ ಐತೆ, ಸೊ ಅದಾದಮೇಲೆ ನಾವು ಯಾವ್ಯಾವುದಕ್ಕೆ target ಅಂತ ಇರುತ್ತಲ್ಲ, ಸೊ ಅದನ್ನು ಪೂರ್ತಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲನೇದಾಗಿ PMEGP application March 10ನೇ ತಾರೀಕಿಂದ ಸ್ಟಾಪ್ ಮಾಡಿದ್ದಾರೆ. ಸೊ ಅಲ್ಲಿಂದ ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋ ಥರ ಇನ್ನೂ ಅವಕಾಶ ಕೊಟ್ಟಿಲ್ಲ. ಏನು ಸಂಬಂಧಪಟ್ಟ ಏನು ಏಜೆನ್ಸಿ ಬರುತ್ತೆ, ಇಂಡಸ್ಟ್ರಿ ಮತ್ತು KVIB, KVIC, ಆ ಏಜೆನ್ಸಿಗಳು ಕೂಡ ಬ್ಯಾಂಕಿಗೆ ಫಾರ್ವರ್ಡ್ ಮಾಡೋದನ್ನು ಸ್ಟಾಪ್ ಮಾಡಿದ್ದಾರೆ. ಸಪೋಸ್ ನಾವೀಗ ಫೆಬ್ರವರಿ ಮಂತಲ್ಲಿ ಅಪ್ಲಿಕೇಶನ್ ಹಾಕಿದ್ದು, ಅದು ಇನ್ನೂ ಯಾವುದೇ ರೀತಿ ಅವರು ಬ್ಯಾಂಕಿಗೆ ಇಂಟರ್ವ್ಯೂ ಮಾಡಿ ಫಾರ್ವರ್ಡ್ ಮಾಡದೇ ಇರೋ ಇರುತ್ತಲ್ಲ, ಆ ಥರ ಕೇಸ್ ಕೂಡ ಇವಾಗ ಮಾಡೋಕ್ಕಾಗಲ್ಲ. ಜಸ್ಟ್ ಅದನ್ನು ಲಾಗಿನಲ್ಲಿ ಹಂಗೆ ಇಟ್ಕೊಂಡಿರೋ ಥರ ಮಾತ್ರ ಇದೆ. ಸೊ ಅದನ್ನು ಮತ್ತೆ ನಾವೇನು ಫಾರ್ವರ್ಡ್ ಮಾಡೋದಕ್ಕಾಗಲ್ಲ, ಬೇಕಾದ್ರೆ ರಿಟರ್ನ್ ಮಾಡ್ಬೋದು. ಆ ರಿಟರ್ನ್ ಮಾಡಿದ ಅರ್ಜಿ ಏನಾದ್ರೂ ಕೆಲವೊಂದು ಡಾಕ್ಯುಮೆಂಟ್ ಇಲ್ಲ ಅಂತ ಏನಾದರೂ ಅವರು ರಿಟರ್ನ್ ಮಾಡಿದರೆ ಅದನ್ನು ನೀವು ಬೇಕಾದರೆ ಲಾಗಿನ್ ಆಗಿ ಅಪ್ಲೋಡ್ ಮಾಡಿ ಮತ್ತೆ ನೀವು ಅದನ್ನು ಸಬ್ಮಿಟ್ ಮಾಡ್ಬೋದು. ಸೊ ಇಷ್ಟು ಗಂಟೆ ನಿಮಗೆ ಅಲ್ಲಿಗೆ ಅವಕಾಶ ಕೊಟ್ಟಿದ್ದಾರೆ. ಅದು ಬಿಟ್ಟು ಹೊಸ್ದಾಗಿ ಏನಾದರೂ ನಾವು ಆಧಾರ್ ನಂಬರ್ ಹಾಕಿ ರಿಜಿಸ್ಟರ್ ಆಗಿ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಇಲ್ಲ. ಎಕ್ಸಿಸ್ಟಿಂಗ್ ಅಂದರೆ ನಾವು ರಿಜಿಸ್ಟರ್ ಆಗಿ ಲಾಗಿನ್ ID password ಬಂದಿರುತ್ತಲ್ಲ, ಅವ್ರಿಗೆ ಅದನ್ನ ಮಾಡಿಫೈ ಏನಾದರೂ ಡಾಕ್ಯುಮೆಂಟ್ಗಳು ಏನಾದರೂ ಅಪ್ಲೋಡ್ ಮಾಡೋಕ್ಕೆ ಏನಾದರೂ ಅವಕಾಶ ಇದೆ ಅಂಥವ್ರಿಗೆ ಮಾತ್ರ ಇದೆ. ಮತ್ತು ಅದನ್ನು ಬ್ಯಾಂಕಿಗೆ ಫಾರ್ವರ್ಡ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ಕೊಟ್ಟಿಲ್ಲ. ಸೊ ಅದರಲ್ಲಿ ಈಗ ನಮಗೆ ಬಂದಿರೋ ವಿಚಾರದಲ್ಲಿ ಮೇ ತಿಂಗಳಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಡ್ತಾರೆ ಅಂತ ಬಂದಿದೆ. ಸೊ ಮೇ 1ನೇ ತಾರೀಕಾದರೂ ಆಗ್ಬೋದು, ಇಲ್ಲ ಅಂತಂದರೆ ಫಸ್ಟ್ ವೀಕ್ ಆ ಒಂದು ತಿಂಗಳಲ್ಲಿ ಯಾವಾಗಾದರೂ ಆಗ್ಬೋದು. ಸೊ ಇದು ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡೋದು ಮೇಯಿಂದನೇ ತೊಗೊತಾರೆ. ಸೊ ನೆಕ್ಸ್ಟು ಅದಾದಮೇಲೆ ಯಾವ್ಯಾವುದಕ್ಕೆ ಅಪ್ಲಿಕೇಶನ್ ಹಾಕೋದನ್ನು ನಾನು ಹಿಂದೆ ಇರೋ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಬಟ್ ಸಂಬಂಧಪಟ್ಟಂತಹ ಕೆಲವೊಂದಕ್ಕೆ target ಅಂತ ಇರುತ್ತೆ. ಸೊ ಅದು ಟಾರ್ಗೆಟ್ಗಳಲ್ಲಿ ಯಾವುದು ಅಂತ ನಾವು ಮೊದಲನೇದಾಗಿ ನೋಡೋದಾದರೆ ವೆಹಿಕಲ್ಲು ಅಂದರೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬರುತ್ತಲ್ವ, ಸೊ ಅದರಲ್ಲಿ ನಾವು ಈ ಟ್ರಾವೆಲ್ಗೆ ಸಂಬಂಧಪಟ್ಟಂಗೆ ಅಂದರೆ ಪ್ಯಾಸೆಂಜರ್ ಅಂತ ಗಾಡಿ ಏನು ಬರುತ್ತೆ ಅಂಥದ್ದಕ್ಕೆ target ಅಂತ ಫಿಕ್ಸ್ ಆಗುತ್ತೆ. ಅದು ಅವ್ರಿಗೆ ಅಲ್ಲಿ ತನಕ ಅವರು ನಿಮಗೆ ಫಾರ್ವರ್ಡ್ ಮಾಡಲ್ಲ. ಸೊ ಅದು ಸೀನಿಯಾರಿಟಿ ಲಿಸ್ಟ್ ಬರ್ಬೋದು, ಸೀನಿಯಾರಿಟಿ ಲಿಸ್ಟಲ್ಲಿ ನಿಮ್ಮದು ಎಲಿಜಿಬಲ್ ಆಗುತ್ತಲ್ಲ ಅಂಥವ್ರಿಗೆ ಮಾತ್ರ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಸೊ ಏನಾದರೂ ನೀವು ಸ್ವಲ್ಪ ದಿವಸ ಆಗಿ ಒಂದು ತಿಂಗಳು ಬಿಟ್ಟು ಮತ್ತೆ ಹಾಕ್ತೀನಿ ಅಂತಂದರೆ target ಕ್ಲೋಸ್ ಆಗಿರುತ್ತೆ. ಸೊ ನೀವು ಹಾಕಿದ್ರು ಕೂಡ ಅವರು ರಿಟರ್ನ್ ಮಾಡ್ತಾರೆ. ಸೊ ಅದು ಕಾರ್ದು ಒಂದು ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಕಾರ್ ಅಂದರೆ ಮೀನ್ಸ್ ನೀವು ಆಟೋ ಕೂಡ, ಪ್ಯಾಸೆಂಜರ್ ಆಟೋನು ಕೂಡ ಕನ್ಸಿಡರ್ ಮಾಡ್ತಾರೆ. ಬಟ್ ಗೂಡ್ಸ್ ವೆಹಿಕಲ್ಗೆ ಬರಲ್ಲ. ನಾನು ಒಂದು ಆಪೆ ಗಾಡಿ ತೊಗೊಂಡು ಅದನ್ನು ನಾನು ತೊಗೋಬೋದಾ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಬರಲ್ಲ. Only passenger, tours and travels. ನೀವು ಆಟೋ ಬೇಕಾದ್ರೆ ತೊಗೋಬೋದು, ಪ್ಯಾಸೆಂಜರ್ ಆಟೋ, ಕಾರ್ ಬೇಕಾದರೂ ತೊಗೋಬೋದು. ಸೊ ಇದು ಅವಕಾಶ ಇದೆ. ನೆಕ್ಸ್ಟ್ ಅದಾದಮೇಲೆ ಕುರಿ ಮತ್ತು ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಇದಕ್ಕೆ ಟಾರ್ಗೆಟ್ಟು ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಈ ಸಲದಿಂದ ಏನೋ target ಕೊಡ್ತಾರೆ ಅಂತ ಇದೆ. ಸೊ ಹಾಗಾಗಿ ಅದೊಂದು ನಿಮಗೆ ಟಾರ್ಗೆಟಲ್ಲಿ ಸಿಗುತ್ತೆ. ನೆಕ್ಸ್ಟು ನಿಮಗೆ ಅದಾದಮೇಲೆ ನೆಕ್ಸ್ಟ್ ಎಲ್ಲಿ ಗಂಟೆ ಇರುತ್ತೆ ಅಂತ, ನೆಕ್ಸ್ಟ್ ನಿಮಗೆ ಮಾರ್ಚ್ ಗಂಟೆ ಇರುತ್ತೆ. ನೆಕ್ಸ್ಟ್ ಮಾರ್ಚ್ ಗಂಟೆ ನಿಮ್ಗೆ ಅಪ್ಲಿಕೇಶನ್ ಒಂದ್ಸಲ ಓಪನ್ ಆಯಿತು ಅಂತಂದರೆ ಇರಲ್ಲ. ಬಟ್ ಯಾವ ವರ್ಷವೂ ಆಗಿಲ್ಲ. ಸೊ ಇದೇ ವರ್ಷ ಆಗಿರೋದು. ಸೊ ನೀವು ಅದನ್ನು ಬೇಕಾದರೆ ನೀವು ಚೆಕ್ ಮಾಡಿ ನೀವು ಮಾರ್ಚ್ ಒಳಗಡೆ ಹಾಕ್ಬೋದು. ಬಟ್ ಇನ್ನೊಂದು ಸಜೆಷನ್ ಅಂದರೆ ಏನಪ್ಪ ಅಂತಂದರೆ, ಮಾರ್ಚ್ ಗಂಟ ನೀವು ಯಾರು ಕೂಡ ವೇಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮಾರ್ಚಲ್ಲಿ ಆಗಿದ್ದ ಅಪ್ಲಿಕೇಶನ್ಸ್ಗಳು ತುಂಬ ಕನ್ಫ್ಯೂಷನ್ಗಳಾಗುತ್ತೆ. ಯಾವ ಥರ ಕನ್ಫ್ಯೂಸ್ ಆಗುತ್ತೆ ಅಂತ ಅಂದರೆ, ಮೊದಲನೇದಾಗಿ ನಿಮಗೆ ಲೋನ್ ಕೊಡ್ತಾರ ಗೊತ್ತಾ ಬ್ಯಾಂಕು, ಆ ಬ್ಯಾಂಕ್ ಅವರು ನಿಮಗೆ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಯಾವುದೇ ರೀತಿ ಪ್ರೊಸೆಸ್ ಮಾಡಲ್ಲ ನಿಮ್ಮ ಅಪ್ಲಿಕೇಶನ್. ಇಲ್ಲಿಂದ ನಿಮಗೆ ಕ್ಲಿಯರಾಗಿ ಹೋದರೂ ಕೂಡ ನಿಮಗೆ ಅಲ್ಲಿ ಏನಾಗುತ್ತೆ, ಅವರು ಯಾವುದೇ ರೀತಿ ನಿಮಗೆ ಒಂದು ಏನು ಇಯರ್ ಎಂಡ್ ಅಂತ ಹೇಳ್ತಾರೆ. ಸೊ ನಾವು ಯಾವುದು ಕೂಡ ಈಗ ಮಾಡಲ್ಲ, ಏಪ್ರಿಲಿಂದ ನಂತರ ನೋಡೋಣ ಅಂತ ಹೇಳಿ ನಿಮ್ಮ ಒಂದು ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಅಲ್ಲಿ ನೀವೆಲ್ಲ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಜಾಗಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತೀರಲ್ವ, ಸೊ ನೀವು ಅದು ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ. ಮಾರ್ಚ್ ಗಂಟ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಮ್ಯಾಕ್ಸಿಮಮ್ ಜನವರಿ ಫೆಬ್ರವರಿ ಲಾಸ್ಟ್ ಮಾಡಿ. ಮಾರ್ಚಲ್ಲಿ ಅವ್ರು ನೀವು ತೊಗೊಂಡೋಗಿ ಕೊಟ್ಟರು ಕೂಡ ಅವ್ರು ನಿಮ್ಗೇನು ಪ್ರೋಸೆಸ್ ಮಾಡಲ್ಲ, ಬರ್ತೀರಿ ಅಂತ ಹೇಳ್ತಾರೆ, ಬರಲ್ಲ. ಯಾಕೆಂದರೆ ಬ್ಯಾಂಕಿಗೆ ಇಯರ್ ಎಂಡಲ್ಲಿ ತುಂಬ ವರ್ಕ್ ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ಆ ಒಂದು ಇದು ಬರುತ್ತೆ. ನೆಕ್ಸ್ಟು ಬ್ಯಾಂಕ್ ಅವ್ರಿಗೂ ಕೂಡ ಅಷ್ಟೇ, ಕೆಲವೊಬ್ರು ಆಯಿತು ನನಗೆ ಪರಿಚಯ ಇದ್ದಾರೆ, ನನಗೆ ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ದಾರೆ, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅವ್ರದ್ದು ಕೂಡ ಕೆಲವೊಂದೊಂದು ಕನ್ಫ್ಯೂಷನ್ಸ್ ಏನಿದೆ ಅಂತಂದರೆ, ಬಂದಿದ್ದು ಸಬ್ಸಿಡಿ ಅಮೌಂಟು ನಮಗೆ ಆ ವರ್ಷ ಈ ವರ್ಷ ರಿಲೀಸ್ ಆಗಿರುತ್ತೆ. ಯಾಕಂದರೆ ಫೈನಾನ್ಷಿಯಲ್ ಇಯರ್ ಬಂದು ಈಗ 2024-25 ಇತ್ತು, ನೆಕ್ಸ್ಟ್ 25-26 ಬರುತ್ತೆ. 24-25 ಇರೋದು 25-26 ಯಾವಾಗ ಆಗುತ್ತೆ? ಏಪ್ರಿಲಿಂದ 25-26 ಆಗುತ್ತೆ. ಅವಾಗ ಈ ಸಲ ಸ್ಯಾಂಕ್ಷನ್ ಆಗಿದ್ದಕ್ಕೆ ಸಬ್ಸಿಡಿ ಅಮೌಂಟು ಯಾವ ವರ್ಷಕ್ಕೆ ಕನ್ಸಿಡರ್ ಮಾಡ್ತೀರಾ ಅಂತ ಕೇಳ್ತಾರೆ. ಸೊ ಅವರು ಆ ಕನ್ಫ್ಯೂಷನ್ ಇದ್ದಾಗ ಏನು ಮಾಡ್ತಾರೆ, ಸೊ ಅವ್ರು ಮಾಡೋಕ್ಕೆ ಹೋಗಲ್ಲ, ಬಿಟ್ಬಿಡ್ತಾರೆ. ಈ ವರ್ಷ ಕೊಡೋದು ಬೇಡ, ನೆಕ್ಸ್ಟ್ ವರ್ಷ ಕೊಟ್ಬಿಡೋಣ ಅಂತ. ಬಟ್ ಅವ್ರಿಗೆ ಕರೆಕ್ಟಾಗಿ ಅದು ಕ್ಲಾರಿಟಿ ಆಗಿಲ್ಲ. ನೀವು ಹೇಳಿದ್ರು ಅವ್ರು ಕೇಳಲ್ಲ, ಅವ್ರು ಯಾರನ್ನೂ ಕೇಳೋದು ಇಲ್ಲ, ಅವ್ರದ್ದೇ ಆದಂಥ ಒಂದು ಥಿಂಕಿಂಗಲ್ಲಿ ಮಾಡ್ತಾರೆ. ಯಾಕಂದರೆ ಅವರ ಪರ್ಸ್ನಲ್ ಲೋನು, ಅವರು ಇನ್ನೊಂದು ಇದು ಲೋನ್ ಏನು ಓಡಿ ಲೋನು ಅಂತ ಏನೇನು ಕೊಡ್ತಾರೆ ಅದ್ರ ಪ್ರಕಾರ ಅವ್ರು ಮಾಡ್ತಾರೆ. ಬಟ್ ಈ ಸ್ಕೀಮಲ್ಲಿ ನಿಮಗೆ ಈ ವರ್ಷ ರಿಲೀಸ್ ಆಯಿತು, ನೆಕ್ಸ್ಟ್ ವರ್ಷಕ್ಕೆ ನಾನು ಲೋನ್ನ ಕ್ಲಿಯರ್ ಮಾಡ್ತೀನಿ, ಸಬ್ಸಿಡಿ ಅಮೌಂಟ್ ಬಂದು ಇದಾಗುತ್ತೆ, ಕ್ರೆಡಿಟ್ ಆಗುತ್ತೆ ಅನ್ನೋದನ್ನು ಒಂದು ಕ್ಲಾರಿಟಿ ಮಾಡ್ಕೊಳ್ಳಲ್ಲ ಅವರು. ಬಟ್ ಇದು ನಿಮ್ಗೇನಪ್ಪ ಈ ವರ್ಷ ನನಗೆ ಮಾರ್ಚಲ್ಲಿ ತೊಗೊಂಡು ನೆಕ್ಸ್ಟ್ ಏಪ್ರಿಲ್ಗೆ ಫೈನಾನ್ಷಿಯಲ್ ಇಯರ್ ಚೇಂಜ್ ಆಗುತ್ತೆ, ಬಟ್ ಸಬ್ಸಿಡಿ ಅಮೌಂಟ್ ಈ ವರ್ಷದ್ದು ಕೊಡಲ್ಲ, ನೆಕ್ಸ್ಟ್ ವರ್ಷದ್ದು ಕೊಡ್ತೀರಿ ಅಂತ ಎಲ್ಲೂ ಇಲ್ಲ, ಎಲ್ರಿಗೂ ಕ್ಲೈಮ್ ಆಗುತ್ತೆ. ಸೊ ಅದೊಂದು ನೀವು ವಿಚಾರನ ಒಂದು ಮನಸ್ಸಲ್ಲಿ ಇಟ್ಕೊಂಡಿರಿ. ಆ ಥರ ಏನಾದರೂ ಆದಾಗ ಬೈ ಚಾನ್ಸಲ್ಲಿ ಏನಾದರೂ ಆದಾಗ ಇಷ್ಟ ಆಗುತ್ತೆ. ಸೊ ಇಷ್ಟು ಒಂದು ಮಾಹಿತಿ ಇದೆ. Okay, thank you.